ನಮ್ಮ ಜೊತೆ ಫೋನ್ ಮೂಲಕ ಸಂಪರ್ಕದಲ್ಲಿದ್ದಾರೆ ನಿವೃತ್ತ ನಿವೃತ್ತ ಕ್ಯಾಪ್ಟನ್ ಆದಂತಹ ನವೀನ್ ಅವರಿದ್ದಾರೆ ಅವ್ರನ್ನ ಮಾತಾಡ್ಸೋಣ ಸೊ ಸರ್ ನಮಸ್ತೆ ಸರ್ ಏನಿತ್ತು ಸರ್ ದೇಶದಲ್ಲಿ ಈ ತರ ಆಗ್ತಾ ಇದೆ ಉಗ್ರರು ಬಂದುಬಿಟ್ಟು ನೀನು ಹಿಂದೂನಾ ಅಂತ ಹೇಳಿ ಕೊಲ್ತಾರೆ ಅಂತ ಅಂದ್ರೆ ನಮ್ಮ ರಕ್ತ ಕುದಿಯುತ್ತಲ್ವಾ ಸರ್ ಅವ್ರನ್ನ ಸುಮ್ಮನೆ ಬಿಡ್ಬೇಕಾ ಖಂಡಿತವಾಗ್ಲು ಮೇಡಮ್ ಇದು ಎಂತ ಒಂದು ಹೀನ ಕೃತಿ ಅಂತ ಅಂದ್ರೆ ನೋಡಿ ಎಲ್ಲೋ ಒಂದು ಟೆರ್ರಿಸ್ಟ್ಗಳು ಎಂತ ಕಡೆ ಅಟ್ಯಾಕ್ ಮಾಡಿದಾರೆ ಅಂದ್ರೆ ನಿಹತ್ತ ಅಂತ ಹೇಳ್ತೀವಲ್ಲ ಯಾವ್ದೋ ಸಿವಿಲಿಯನ್ಸ್ ಮೇಲೆ ಅವ್ರ ಯಾವ್ದೋ ಟೂರ್ ಹೋಗಿರ್ತಾರೆ ಅಲ್ಲೆಲ್ಲೋ ಸೀನಿಕ್ ಬ್ಯೂಟಿ ಇರುತ್ತೆ ಅದನ್ನ ನೋಡಕ್ಕಂತ ಹೋಗಿರ್ತಾರೆ ಫ್ಯಾಮಿಲಿ ಜೊತೆ ಹೋಗಿರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ಕೊಲ್ಲೋದು ಅವರೇ ಯೋಚನೆ ಮಾಡಬೇಕು ಎಷ್ಟು ಸರಿ ಇದು ಅಂತ ನೋಡಿ ನಿಮಗೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ ನಿಮಗೆ ತಾಕತ್ತಿದ್ರೆ ಬನ್ನಿ ನೀವು ಫೀಲ್ಡ್ಗೆ ಬನ್ನಿ ಯು ಕಮ್ ಟು ದ ಫೀಲ್ಡ್ ಅಂಡ್ ಫೇಸ್ ದ ಇಂಡಿಯನ್ ಆರ್ಮಿ ದೆನ್ ಯು ಫೇಸ್ ದ ಮ್ಯೂಸಿಕ್ ಅವಾಗ ನಿಮಗೆ ಗೊತ್ತಾಗುತ್ತೆ ಇಂಡಿಯನ್ ಆರ್ಮಿ ತಾಕತ್ ಏನು ಅಂತ ನಿಹದ್ದಾಗಳ ಮೇಲೆ ಯಾರೋ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹೆಣ್ಮಕ್ಳು ಮಕ್ಕಳಲ್ಲಿ ಇದ್ದಾಗ ಹಂತ ಹತ್ರ ಹೋಗಿ ಹೊಡೆಯೋದು ಅದೇನು ಗಂಡಸ್ಕನ ಅದರಲ್ಲೂ ನೋಡಿ ನಾವು ಹೇಳ್ತಿವಲ್ಲ ನೀವಾಗಲೇ ಕರೆಕ್ಟ್ ಆಗಿ ಹೇಳ್ತಾ ಇದ್ರಿ ಟೆರರಿಸಮ್ ಡಸ್ ನಾಟ್ ಹ್ಯಾವ್ ಅ ರಿಲಿಜನ್ ಅಂತ ಹೇಳ್ತಾರಲ್ಲ ಟೆರ್ರಿಸಂ ಡಸ್ ಮೇ ನಾಟ್ ಹ್ಯಾವ್ ಅನ್ ಬಟ್ ಅದೇ ಗಳು ನಿನ್ನ ಜಾತಿ ಅದು ಅಂತ ಕೇಳಿ ಗುಂಡ್ ಹೊಡೆದ ಸಾಯಿಸ್ತಾರೆ ಅಂತ ಅಂದ್ರೆ ವಿ ಹಾವ್ ಟು ಕ್ವಶನ್ಸ್ ಈ ತರ ಟೆರರಿಸಮ್ ಡಸಂಟ್ ಹ್ಯಾವ್ ಅ ರಿಲಿಜನ್ ಅಂತ ಹೇಳಿದವ್ರಲ್ಲ ಪ್ರಶ್ನಿಸಬೇಕು ನಿಮ್ಮನ್ನ ನೀವೇ ಪ್ರಶ್ನಿಸ್ಕೋಬೇಕಾಗುತ್ತೆ ನಾವು ಒಂದ್ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ಜನರಲ್ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿನ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿದ್ದ ಜನರಲ್ ನರ್ವನೆ ಅಂತ ಇದ್ರು ಅವರು ಒಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಹಾಫ್ ಫ್ರಂಟ್ ವಾರ್ ಅಂತ ಟೂ ಅಂಡ್ ಹಾಫ್ ಎರಡೂವರೆ ಫ್ರಂಟ್ ವಾರ್ ಅಂತ ಅಂದ್ರೆ ನಮಗೆ ಎರಡು ದೇಶ ನಮ್ಮ ವಿರುದ್ಧ ಯಾವಿದಾವೆ ಅಂತ ಗೊತ್ತು ಇನ್ನು ಉಳಿದಿದ್ದ ಅರ್ಧ ಭಾಗ ಯಾವುದು ಅರ್ಧ ಭಾಗ ಯಾವುದು ಅಂತಂದ್ರೆ ನಮ್ಮಲ್ಲಿ ಒಳಗಡೆ ಇದ್ದಂತ ಏನು ಹುಳಗಳಿದಾವೆ ಏನ್ ತಿಂತ ಇದ್ದಾವೆ ದಿಮಕ್ ಏನಿದಾವೆ ಅವ್ ಆವು ಟೋಡ್ ಹಾಫ್ ಪೋರ್ಷನ್ ಅಲ್ಲಿ ಅವ್ರ ಇದಾರೆ ಅವ್ರನ್ನ ಮುಂಚೆ ಹೊಡೆದು ಮುಗಿಸ್ಬೇಕಾಗತ್ತೆ ಏನು ಅಂತಂದ್ರೆ ಈ ತರ ಒಂದು ಟೆರರಿಸ್ಟ್ ಆಕ್ಟಿವಿಟಿದಲ್ಲಿ ಈ ತರ ಟೆರರಿಸ್ಟ್ಗಳು ಒಳಗೆ ಬಂದು ಈ ತರ ಒಂದ್ ಅಟ್ಯಾಕ್ ಅನ್ನ ಮಾಡ್ತಾರೆ ಅಂತಂದ್ರೆ ಇದು ಲೋಕಲ್ ಸಪೋರ್ಟ್ ಇದ್ದಲ್ಲಿ ಸಾಧ್ಯ ಆಗಲ್ಲ ಮೇಡಮ್ ಇದು ಲೋಕಲ್ ಸಪೋರ್ಟ್ ಇರಲೇಬೇಕು ಈ ಲೋಕಲ್ ಸಪೋರ್ಟ್ ಯಾಕೆ ಆಗ್ತಿದೆ ಅವರಿಗೆ ಒಂದೆಲ್ಲ ಕೇಳ್ಕೋಬೇಕು ನಾ ಒಂದ್ ಹೇಳ್ತೀನಿ ಯು ಫೀಲ್ ಐ ಮೆ ರಾಡಿಕಲ್ ಅಂತ ನಾನ್ ನಾನ್ ಕಾರ್ಗಿಲ್ ಯುದ್ಧದಲ್ಲಿ ಪ್ರೇಕ್ಷಕರಿಗೆ ಗೊತ್ತಾಗಲಿ ಕಾರ್ಗಿಲ್ ಯುದ್ಧದಲ್ಲಿ ನನಗ್ ಪೆಟ್ಟು ಬಿದ್ದಿತ್ತು ಬೆಳಗಿನ ಜಾವ ಪೆಟ್ಟು ಬಿದ್ದಿದ್ರೆ ಕೆಳಗಡೆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಸಾಯಂಕಾಲ ಹೋಗಿತ್ತು ಎಷ್ಟು ನೋವು ಅನುಭವಿಸಿದ್ದೀನಿ ಅಂತ ನನಗ್ ಗೊತ್ತು ಯುದ್ಧ ಬೇಕು ಅಂತ ಯಾ ಸೈನಿಕನು ಕೂಡ ಕೇಳಲ್ಲ ಯಾರಿಗೂ ಯುದ್ಧ ಬೇಕಾಗಿಲ್ಲ ನಾನು ಎಷ್ಟೋ ಸಲ ನನ್ನ ಸಂವಾದದಲ್ಲಿ ಹೇಳ್ಕೊಂಡಿದ್ದೀನಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನನ್ನ ಶತ್ರುಗಳಿಗೂ ಬೇಡ ಅಂತ ಬಟ್ ಈ ಸಲ ಏನಾಗ್ಬೇಕಂದ್ರೆ ಒಂದು ಡಿಸೈಡ್ ಆಗ್ಬೇಕು ಮ್ಯಾಮ್ ಎಲ್ಲಿವರೆಗೂ ಅಂತ ನಾವ್ ಈ ತರ ಸಹಿಸ್ಕೊಳುದು ಎಲ್ಲಿವರೆಗೂ ಅಂತ ಸುಮ್ಮನೆ ಇರೋದು ಎಲ್ಲಿವರೆಗೂ ನಾವು ಕಾಯ್ತಾ ಇರೋದು ಅವ್ರ ಪಾರ್ಲಿಮೆಂಟ್ ನ ಅಟ್ಯಾಕ್ ಬಂದ್ ಅಟ್ಯಾಕ್ ಮಾಡ್ತಾರೆ ಉರಿಯಲ್ಲಿ ಹಮ್ಲ ಬಂದ್ ಹಮ್ಲ ಮಾಡ್ತಾರೆ ನಾವು ಎಲ್ಲಿವರೆಗೂ ಈ ತರ ಕಾಯ್ತಾ ಇರ್ತೀವಿ ಎಲ್ಲಿವರೆಗೂ ಸಹನಶೀಲತೆ ನಮಗೆ ಸಹನಶೀಲತೆ ಇರಬೇಕು ನಾವು ಮೆಚುರಿಟಿ ಆಗಿ ಬಿಹೇವ್ ಮಾಡ್ಬೇಕು ನಾವ್ ಆತರ ರಫ್ ಆಕ್ಷನ್ ತಗೋಬಾರ್ದು ಅಂತ ಹೇಳ್ಕೊಂಡು ಬರ್ತಿದ್ದಾರಲ್ಲ ಕರೆಕ್ಟ್ ಆಗಿ ಹೇಳಿದ್ರಿ ಎಸ್ ಎಸ್ ದಿಸ್ ಟೈಮ್ ವಿ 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 ವಾಂಟ್ ಅಂತ ಅಂತ ಸರ್ ಸರ್ ಇನ್ನೊಂದು ಮಾತಾಡ್ತಾ ಫುಲ್ ಎಲ್ಲಿವರೆಗೂ ಜನನ್ನ ಇರೋದು ಅಲ್ಟಿಮೇಟ್ಲಿ ನೀಡ್ ಪೀಸ್ ಈ ರಫಾಲ್ ಟ್ವೆಂಟಿ ಸಿಕ್ಸ್ ರಫಲ್ ಫೈಟರ್ ಏರ್ಕ್ರಾಫ್ಟ್ ಲೇಟೆಸ್ಟ್ ಜನರೇನ್ ಫಿಫ್ ಜನರೇಷನ್ ಸಿಕ್ಸ್ ಜನರೇಷನ್ ಏರ್ಕ್ರಾಫ್ಟ್ ನ ತಗೊಂತೀವಿ ಅವನ್ನೆಲ್ಲ ತಗೊಂಡು ಏನ್ ಮಾಡ್ತಾ ಇದ್ವಿ ಇಟ್ ಹ್ಯಾಸ್ ಟು ಪುಟ್ ಟು ಯೂಸ್ ಅಲ್ಲ ಒಂದ ಸಲ ಇದಕ್ಕೆ ಕಡಿವಾಣ ಹಾಕಿ ಈಗ ನೋಡಿ ಇಸ್ರೇಲ್ ದ ನೀವು ಎಕ್ಸಾಂಪಲ್ ಹೇಳಿದ್ರಿ ಇಸ್ರೇಲ್ ಏನು ಮಾಡಿದ್ರು ಅವ್ರ ಮೇಲೆ ಅಟ್ಯಾಕ್ ಮಾಡಿದಂತವ್ರಿಗೆ ಇನ್ನೊಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ತಲೆ ಎತ್ತ ಮಾಡಿದ್ರಲ್ಲ ಆಕ್ಷನ್ ಈಸ್ ರಿಕ್ವೈರ್ಡ್ ಅದ್ ಯಾವುದೇ ಗೌರ್ಮೆಂಟ್ ಆಗಿರ್ಬೋದು ನಾನು ನಾನು ಬಿಜೆಪಿ ಬಗ್ಗೆ ಮಾತಾಡಲ್ಲ ಕಾಂಗ್ರೆಸ್ ಬಗ್ಗೆ ಟಿ ಎಂ ಸಿ ಬಗ್ಗೆ ಯಾವ ಪಕ್ಷದ ಬಗ್ಗೆ ಮಾತಾಡಲ್ಲ ಬಟ್ ಯಸ್ ದ ಎಂಟೈರ್ ನೇಷನ್ ಹ್ಯಾಸ್ ಟು ಕಮ್ ಟುಗೆದರ್ ಅಂಡ್ ಸಪೋರ್ಟ್ ದೋರ್ಸಸ್ ಅಂಡ್ ದ ಡಿಫೆನ್ಸ್ ಫೋರ್ಸಸ್ ಹ್ಯಾವ್ ಟು ಸ್ಟ್ರೈಕ್ ದಿಸ್ ಟೈಮ್ ಅಂಡ್ ಟು ಸ್ಟ್ರೈಕ್ ವೆರಿ ಹಾರ್ಡ್ ಅವ್ರಿಗೆ ಇನ್ನೊಂದು ಹತ್ತು ಹದಿನೈದು ವರ್ಷ ತಲೆ ಎತ್ತಕ ಆಗಬಾರ್ದು ಅಲ್ಲಿ ಟೆರ್ರಿಸಮ್ ಬದುಕಬೇಕು ಫ್ಲರಿಶ್ ಆಗಬೇಕು ಅಂದ್ರೆ ಅಲ್ಲಿ ಲೋಕಲ್ ಸಪೋರ್ಟ್ ಅವರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಟೆರ್ರಿಸಂ ಅಲ್ಲಿ ಹುಟ್ಕೊಂತ ಇದೆ ಅದ ಬೆಳೀತಾ ಇದೆ ಇಲ್ಲಿ ಅವರು ಸ್ಲೀಪರ್ ಸೆಲ್ಸ್ ಏನಿದ್ರೆ ಇಲ್ಲಿ ಸಪೋರ್ಟ್ ಮಾಡೋದ ಕಾರಣದಿಂದ ಈ ತರ ಒಂದು ಆಕ್ಟಿವ್ ಆಗ್ತಾ ಇದೆ ಆಕ್ಟಿವಿಟಿಗಳು ಅವರು ಕ್ಯಾರಿ ಔಟ್ ಮಾಡ್ತಾ ಇದಾರೆ ಅದಕ್ಕೆ ಈ ಸಲ ಒಂದು ಒಂದು ನಿರ್ಣಾಯಕ ಹಂತಕ್ಕೆ ಬಂದು ಒಂದ್ ಈ ತರ ಈ ಟೆರ್ರಿಸಂ ಅನ್ನ ಜಡದಿಂದ ಕಿತ್ತೋಗ ಒಂದು ಸಮಯ ಬಂದಿದೆ ಎಸ್ ಸರ್